ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನೀನು ಹೇಳಿದ್ದನ್ನೇ ನೀನು ಮಾಡುವೆ ಎಂದು ನನಗೆ ತಿಳಿದಿದೆ. ಜನರು ಅವರು ಹೇಳಿದ್ದನ್ನು ಮಾಡದಿದ್ದರೆ ನೀನು ತನ್ನ ಮೇಲಿರುವ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ತನ್ನ ಮೇಲೆ ನಿನಗಿರುವ ನಂಬಿಕೆ ಒಂದು ಮಹಾಶಕ್ತಿಯಾಗಿದೆ. ಅದನ್ನು ಬೇರೆಯವರಿಗೋಸ್ಕರ ಕಳೆದುಕೊಳ್ಳಬೇಡ. ನಿನ್ನ ಶಕ್ತಿ ನಿನ್ನ ಜೀವ, ನಿನ್ನ ನಂಬಿಕೆ ನಿನ್ನ ಜೀವನ. ನಿನ್ನಲ್ಲಿರುವ ಶಕ್ತಿಯನ್ನು ನಿನ್ನ ದೇವರೆಂದು ನಂಬು. ನಿನಗೆ ಏನು ಬೇಕೋ ಅದನ್ನು ನೀನು ಪಡೆಯಲು ನಿನ್ನಿಂದ ಸಾಧ್ಯ. ಸಾಧ್ಯವೆಂದು ನಂಬು. ಈ ನಿನ್ನ ಸಾಯಿ ನಿನ್ನ ಜೊತೆಯೇ ಇದ್ದೇನೆ ಎಂದು ನಂಬು. ನಾನು ನಿನಗೆ ಹೇಳುವ ಮಾತುಗಳು ನೀನು ನಿಜವೆಂದು ನಂಬಿದರೆ ನಿಜವಾಗುತ್ತವೆ. ಒಮ್ಮೆಯಲ್ಲ, ಹಲವಾರು ಬಾರಿ ನಾನು ನಿನಗೆ ನನ್ನ ಆಶ್ವಾಸನೆಯ ಸಂದೇಶಗಳನ್ನು ಕಳುಹಿಸುತ್ತಿದ್ದೇನೆ. ನಿನ್ನಲ್ಲಿ ಧೈರ್ಯವನ್ನು ಮೂಡಿಸುತ್ತಿದ್ದೇನೆ. ಭಯದ ಭಾರವನ್ನು ತನ್ನ ಮೇಲೆ ತಾನೇ ಹಾಕಿಕೊಂಡು ಒದ್ದಾಡಬೇಡ. ನಿನ್ನ ದಾರಿ ಸುಲಭವಾಗಲಿದೆ. ನಿನ್ನ ತಲೆನೋವು ನಿವಾರಣೆಯಾಗುತ್ತದೆ. ನಾನೆಂದೂ ನಿನ್ನ ಕೈಬಿಡುವುದಿಲ್ಲ, ನಿನ್ನನ್ನು ನೋವಿನಲ್ಲಿ ಬಿಡುವುದಿಲ್ಲ. ನನ್ನ ಮಗುವೇ, ನಿನ್ನ ಕಷ್ಟಗಳನ್ನು ಪರಿಹರಿಸಿದ ಮೇಲೆಯೇ ನಾನು ನನ್ನ ಮುಂದಿನ ಕಾರ್ಯಕ್ಕೆ ಹೋಗುತ್ತೇನೆ. ಇದು ನಿನಗೆ ಸಂತೋಷವೇ? ನಿನ್ನ ಸಂತೋಷವೇ ನನಗೆ ಮುಖ್ಯ. ನಿನಗೋಸ್ಕರವೇ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.